ಯಾಕ್ ಪುಟ್ಟಿ ಮುಖ ಸಪ್ಪ್ ಮಾಡ್ಕೊಂಡು ಬಂದ್ ಕುಂತ್ಕೊಂಡಿದೀಯ? ಆಟ ಆಡಕ್ ಹೋಗ್ಬೇಕಿತ್ತು.
ಅಯ್ಯೋ ಅಜ್ಜಿ, ಎಲ್ಲಿ ಆಟ ಆಡಕ್ ಹೋಗ್ಲಿ ಅಜ್ಜಿ? ಯಾವ ಹುಡ್ರುನು ಇಲ್ಲ ನನ್ ಜೊತೆಗೆ ಆಟ ಆಡಕ್ಕೆ. ಇವತ್ತು ಎಲ್ಲ ಹುಡ್ರುನು ಸ್ಕೂಲ್ಗೆ ಹೋಗ್ಬಿಟ್ಟಿದ್ದಾವ ಅಜ್ಜಿ. ನನ್ ಜೊತೆ ಆಡಕ್ಕೆ ಯಾರು ಇಲ್ಲ. ಅಲ್ಲೇ ನಾನು ಹೋಗಿ ಎಲ್ಲ ಕಡೆ ನೋಡ್ಕೊಂಡ್ ಬಂದೆ, ಒಂದ್ ಮಕ್ಳುನು ನನ್ನ ಜೊತೆ ಆಡಕ್ಕೆ ಒಂದ್ ಹುಡ್ರುನು ಇಲ್ಲ ಗೊತ್ತಾ?
ಅಯ್ಯೋ ಹೌದಾ ಪುಟ್ಟಿ, ಹಾಗಾದ್ರೆ ನಿನ್ ಜೊತೆ ಆಟ ಆಡಕ್ಕೆ ಯಾರೂ ಇಲ್ವಾ?
ಹ್ಮ್, ಮತ್ತೆ ಅದಕ್ಕೆ ನಂಗೆ ಬೇಜಾರಾಗಿ ಬಂದಿಲ್ ಕುಂತಿರೋದು. ಯಾವ ಹುಡುಗ್ರು ಇಲ್ಲ ನಿಮ್ಮ ಊರಲ್ಲಿ ನನ್ ಜೊತೆ ಆಟ ಆಡಕ್ಕೆ.
ಅಯ್ಯೋ ಪುಟ್ಟಿ, ಹುಡ್ರು ಯಾಕಿಲ್ಲ, ಹುಡ್ರು ತುಂಬಾ ಜನನೇ ಇದಾವೆ. ಆದ್ರೆ ಈಗ ಸ್ಕೂಲ್ಗೆ ಹೋಗಿರ್ತಾವ ಅವು. ಮತ್ತೆ ಹ್ಮ್ ಒಮ್ಮೆ ನಾಲ್ಕುವರೆಗೆ ಬರ್ತಾರ. ಅವಾಗ ಬೇಕಾರ ಆ, ಆಡಕ್ ಹೋಗುವಂತೆ ತಗೊಳವ.
ಅಯ್ಯೋ ಅಜ್ಜಿ, ನಾಲ್ಕೂವರೆವರೆಗೂ ನಾನು ಏನ್ ಮಾಡ್ಲಿ? ನನ್ಗೆ ತುಂಬಾನೇ ಬೇಜಾರಾಗ್ತಾ ಇದೆ, ಬೋರ್ ಆಗ್ತಾ ಇದೆ. ಏನ್ ಮಾಡ್ಲಿ? ನನ್ಗೆ ಯಾರಾದ್ರೂ ಬೇಕಿತ್ತು ಆಟ ಆಡಕ್ಕೆ. ಒಬ್ಳೆ ಕುಂದ್ರಕ್ಕೆ ಬೋರ್ ಆಗ್ತಾ ಇದೆ ಅಜ್ಜಿ.
ಹೌದಾ? ಆ, ಹಾಗಾದ್ರೆ ನಾವಿಬ್ರು ಆಟ ಆಡೋಣವಾ?
ಅಯ್ಯೋ ಅಜ್ಜಿ, ನೀನ್ ಆಟ ಆಡಕ್ ಬರ್ತೀಯ ನನ್ ಜೊತೆಗೆ? ಹ್ಮ್, ಏನ್ ಆಟ ಆಡೋಣ ಅಜ್ಜಿ?
ನೀ ಯಾವ ಆಟ ಹೇಳ್ತಿ ಆ ಆಟ ಆಡೋಣ. ನೀ ಆಟ ಆಡೋಣ ಹೇಳು ನೀನೇ.
ಅಯ್ಯೋ ಅಜ್ಜಿ, ನೀನೆಲ್ಲಿ ನನ್ ಜೊತೆ ಆಟ ಆಡಕ್ ಬರ್ತೀಯ? ನಿಮಗೆ ಕಾಲ್ ನೋವಾಗಿ ಹ್ಮ್, ಮಲಗಿದ್ದೀರ, ಎದ್ದು ಅಡ್ಡಾಡಕ್ಕನೇ ಬರ್ತಾ ಇಲ್ಲ. ಏನ್ ಆಡಕ ಬರ್ತೀರ ಬಿಡಿ ಅಜ್ಜಿ ನೀವು.
ಅಯ್ಯೋ ಪುಟಿ, ಮತ್ತೆ ನಾನು ಏನ್ ಮಾಡ್ಲವ್ವ? ಆ, ಬೀಳ್ಬಾರ್ದಿತ್ತು, ಬಿದ್ದು ಕಾಲ್ ಮುರ್ಕೊಂಡ್ಬಿಟ್ಟಿದೀನಿ. ನೀ ಎದ್ದು ಅಡ್ಡಾಡಕಂತ್ರು ಬರಲ್ಲವ ಯವ್ವ ನನ್ನಿಂದ. ಇಲ್ಲೇ ಬೇಕಾದ್ರೆ ಯಾವ್ದಾದ್ರು ಕೂತ್ಕೊಂಡ್ ಆಟ ಆಡೋದಿದ್ರೆ ಹೇಳು, ಅದನ್ನೇ ಆಡೋಣ.
ಅಯ್ಯೋ ಅಜ್ಜಿ, ಹ್ಮ್, ಕುತ್ಕೊಂಡು ಆಟ ಆಡ್ತೀಯ ಬಿಡಿ ಅಜ್ಜಿ. ಹ್ಮ್ ಬೇಡ ಬಿಡಿ, ನಾನು ನಾಲ್ಕುವರೆಗೆ ತನ ಇಲ್ಲೇ ಸುಮ್ನೆ ಕುತ್ಕೊಂಡಿರ್ತೀನಿ. ಹ್ಮ್ ಆಮೇಲೆ ಯಾ- ಯಾರಾದ್ರೂ ಬಂದ್ರೆ ಆಟ ಆಡಕ್ ಹೋಗ್ತೀನಿ. ನಿಮ್ ಜೊತೆಯಲ್ಲಿ ಆಟ ಆಡ್ಲಿ ಕುತ್ಕೊಂಡು ಇಲ್ಲಿ.
ಹ್ಮ್ ಸರಿ ಕಣವ್ವ. ಹ್ಮ್ ಸ್ವಲ್ಪ ಹೊತ್ತು ಊಟ ಮಾಡಿ ಹ್ಮ್, ಸ್ವಲ್ಪ ಹೊತ್ತು ಮಲಗ್ಬಿಡು. ಅಷ್ಟೊತ್ಲೆ ಮಕ್ಳೆಲ್ಲ ಬರ್ತಾವೆ, ಅವಾಗ ಬೇಕಾದ್ರೆ ಆಟ ಆಡಕ್ ಹೋಗುವಂತಿ.
ಅಯ್ಯೋ ಅಜ್ಜಿ, ನನ್ಗೆ ನಿದ್ದೆನೆ ಬರ್ತಾ ಇಲ್ಲ ಅಜ್ಜಿ.
ಈ ಹುಡುಗಿ ಪುಟ್ಟಿ ಎಲ್ಲೋದ್ಲು? ಒಂದ್ಸಲ ಕುಂತಾಳ್ ಕುಂತಿರೋದೇ ಇಲ್ಲ ನೋಡು. ಈಗ ಹೊರಗಡೆ ಇದ್ಲು, ಎಲ್ಗ್ ಹೋಗ್ಬಿಟ್ಲೋ ಏನೋ. ಹ್ಮ್, ಬೆಳಗ್ಗೆ ಒಂದೀಟ ತಿಂದಿತ್ತು, ಊಟ ಮಾಡ್ತೈತಂದ್ರ ಎಲ್ಲೋಗೈತೆ ಏನೋ. ಹ್ಮ್, ಪುಟ್ಟಿ, ಹ್ಮ್, ಪುಟ್ಟಿ, ಹ್ಮ್, ಪುಟ್ಟಿ, ನಿಮ್ಮಮ್ಮ ಕರಿತಾ ಇದ್ದಾಳೆ, ಕೇಳಿಸ್ತಾ ತಾನೆ ನಿನ್ಗೆ?
ಆ ಕೇಳಿಸ್ತಾ ಇದೆ ಅಜ್ಜಿ, ಇಲ್ಲೇ ಕರಿತೀನಿ. ಆ ಅಮ್ಮ, ಇಲ್ಲೇ ಅಜ್ಜಿ ಹತ್ರ ಇದ್ದೀನಿ, ಬಾರಮ್ಮ.
ಇದೀಯಾ ನೀನು? ಈ ತಾನೇ ಹೊರಗಡೆ ಇದ್ದಿ, ಅಲ್ಲೇ ಯಾವಾಗ ಬಂದು ಇಲ್ಲಿ ಕುತ್ಕೊಂಡಿದೀಯ?
ಅಯ್ಯೋ ಅಮ್ಮ, ಇಷ್ಟೊತ್ತನ ಯಾರಾದ್ರೂ ಆಟ ಆಡಕ್ ಬರ್ತಾರಂತಂದು ಹೊರಗಡೆ ಕುಂತು ಕಾದು ಕಾದು ಸಾಕಾಯ್ತು, ಯಾರನ್ನು ಬರ್ಲಿಲ್ಲ. ಅದಕ್ಕೆ ಅಜ್ಜಿ ಹತ್ರನಾದ್ರೂ ಬಂದ್ರಾಯ್ತು ಅಂತಂದು ಈಗ ಬಂದೆ ಕುತ್ಕೊಂಡಿದ್ದೀನಿ ಅಮ್ಮ.
ಹೌದಾ? ಹ್ಮ್, ಸರಿ ಆಯ್ತು, ಎದ್ ಬಾ. ಬೆಳಗ್ಗೆನೆ ಸ್ವಲ್ಪನೇ ಊಟ ಮಾಡಿದ್ದೆ, ಊಟ ಮಾಡ್ಬಾ. ಈಗ ಅಜ್ಜಿ ಸಲುವಾಗಿ ಚಿತ್ರಾನ್ನ ಮಾಡಿದೀನಿ, ಬಿಸಿ ಬಿಸಿದೈತಿ, ಬಾ ಊಟ ಮಾಡ್ಬಾ. ಬೆಳಗ್ಗೆ ಎರಡು ತುತ್ತು ಉಂಡ ಹೋದಳು, ಇನ್ನು ಊಟ ಮಾಡಿಲ್ಲ. ಅದೇ ಮಧ್ಯಾಹ್ನ ಒಂದ್ ಗಂಟೆ ಆಯ್ತು, ಬಾ ಬಾ ಊಟ ಮಾಡ್ಬಾ. ಅಯ್ಯೋ ಅಮ್ಮ, ನನ್ಗೆ ಹಸಿವಿಲ್ಲಮ್ಮ, ನಾನು ಆಮೇಲೆ ಊಟ ಮಾಡ್ತೀನಿ. ಅಲ್ವೇ, ಬೆಳಗ್ಗೆ ಒಂದ್ ತುತ್ತು ಏನೋ ಎರಡು ತುತ್ತು ಅಷ್ಟೇ ಉಂಡು ಹೋದಳು, ಇನ್ನೂ ಹಸಿವಾಗಿಲ್ಲ ಅಂತೀಯಲ್ಲ, ಹೊಟ್ಟೆಗೇನ್ ದೆವ್ವ ಗಿವ್ವ ಏನು ಒಕ್ಕಂಡತೆ ಏನ? ಹ್ಞೂ ಎದ್ದು ಬಾ, ಹ್ಞೂ ತುಂಬಾ ಹೊತ್ತಾಗೈತಿ, ಊಟ ಮಾಡ್ಬಾ. ಅಮ್ಮ, ನನ್ಗೆ ಹಸಿವಾಗಿಲ್ಲ ಅಮ್ಮ. ಹ್ಞೂ ಸರಿ ಆಯ್ತು, ನೀನೇನಾದ್ರೂ ಮಾಡ್ಕೊ, ಯಾವಾಗಾದ್ರೂ ಊಟ ಮಾಡಾಗಾದ್ರೆ. ಹ್ಞೂ ಸರಿ ಅಮ್ಮ, ಹ್ಞೂ ನಿನಗೆ ಊಟ ತರ್ಲಾ ಅಮ್ಮ? ಚಿತ್ರಾನ್ನ ಮಾಡಿದ್ದೀನಿ, ಹ್ಮ್, ಬಿಸಿ ಬಿಸಿ ಇದೆ, ಹೀಗೆ ಊಟ ಮಾಡ್ಬಿಡಿ ಅಮ್ಮ.
ಅಯ್ಯೋ ಗೌರಿ, ಈಗ ತಾನೇ ಊಟ ಮಾಡಿದ್ದೀನಿ, ಮತ್ತೆ ಊಟ ಮಾಡಂತಿದೀಯಲ್ಲವ, ನನ್ಗಿನ್ನೂ ಹಸಿವಿಲ್ಲವ, ಆಮೇಲೆ ಊಟ ಮಾಡ್ತೀನಿ.
ಅಯ್ಯೋ ಅಮ್ಮ, ನೀವೂನು ಪುಟ್ಟಿ ಮಾಡ್ದಾಗೆ ಮಾಡ್ತಾ ಇದ್ದೀರಲ್ಲ. ಹ್ಞೂ ಬೆಳಗ್ಗೆ ಒಂಬತ್ತು ಗಂಟೆಗೆ ಊಟ ಮಾಡ್ದಾರು ನೀವು ಸಹ, ಈಗ ಅಲ್ಲೇ ಒಂದ್ ಗಂಟೆ ಆಗೈತಿ, ಇನ್ನು ಈಗ ಉಂಡಿರ ಅಂತೀರಲ್ಲ. ಹ್ಞೂ ಅಮ್ಮ, ಹ್ಮ್, ಈಗ ಬಿಸಿದೈತಿ, ಊಟ ಮಾಡ್ಬಿಡಿ ಅಮ್ಮ. ನನಗೂ ಸ್ವಲ್ಪ ತಲೆ ನೋಯ್ತಾ ಇದೆ, ನಾನ್ ನಿಮ್ಗೆ ಊಟ ಕೊಟ್ಟು ಸ್ವಲ್ಪ ರೆಸ್ಟ್ ಮಾಡ್ತೀನಿ.
ಅಯ್ಯೋ, ಯಾಕವ ತಲೆ ನೋಯ್ತಾ ಇದೆ?
ಅಯ್ಯೋ ಅಮ್ಮ, ಯಾಕೆ ತಲೆ ನೋಯ್ತಾ ಇದೆ ಅನ್ನೋದು ಬೇಷ್ ಐತಿ, ಯಾಕೆ ನೋಯ್ತಾ ಇದೆ ಎಲ್ಲ ಗೊತ್ತಿಲ್ಲ ಅಮ್ಮ ನನ್ಗೆ. ಹ್ಮ್, ಅದಕ್ಕೆ ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅನ್ಕೊಂಡಿದ್ದೆ, ಅದಕ್ಕೆ ನಿಮ್ಗೆ ಊಟ ಕೊಟ್ಟು ಹ್ಮ್, ಮಲಗಿದ್ರಾಯ್ತು ಅಂತಂದು ನಿಮ್ಗೆ ಊಟ ಕೇಳಕ್ ಬಂದ್ರೆ ನೀ ನೋಡಿದ್ರ ಆಮೇಲೆ ಊಟ ಮಾಡ್ತೀನಿ ಅಂತಿದ್ದೀರಲ್ಲ.
ಅಯ್ಯೋ ಹೌದೇನೋ, ಹ್ಮ್ ತಲೆ ನೋಯಕ್ ಹಚ್ಚಿದ್ರ ಹ್ಮ್ ಸರಿ ಆಯ್ತವ, ಹ್ಮ್ ನಮ್ಗೆ ಊಟ ಕೊಟ್ಟು ಹ್ಮ್ ಮಲಗ್ಬಿಡು ಹೋಗು. ಹ್ಮ್ ಇಲ್ಲಂದ್ರ ನಾನೇ ಎದ್ದು ಹ್ಮ್ ಉಣ್ತಿದ್ನವ, ಏನ್ ಮಾಡ್ಬೇಕು, ನನಗೂ ಎದ್ದು ಅಡ್ಡಾಡಕ್ ಆಗ್ತಿಲ್ಲ. ಹ್ಮ್ ಸರಿ ಆಯ್ತು, ಪುಟ್ಟಿಗೆ ನನಗೆ ಇಲ್ಲೇ ಹಾಕೊಂಬಂದ್ಬಿಡು, ಇಬ್ರು ಊಟ ಮಾಡ್ತೀವಿ, ನೀನ್ ಸ್ವಲ್ಪ ರೆಸ್ಟ್ ಮಾಡು ಹಾಗಾದ್ರೆ.
ಹ್ಮ್, ಸರಿ ಅಮ್ಮ, ಹ್ಮ್ ತರ್ತೀನಿ ಇರಿ.
ಅಯ್ಯೋ ಪುಟ್ಟಿ, ನಿಮ್ಮಮ್ಮಗೆ ತಲೆ ನೋಯ್ತಾ ಇದೆ ಅಂತವ, ಪಾಪ ಏನ್ ಟೆನ್ಷನ್ ಮಾಡ್ಕೊಂಡಾಳ ಏನೋ, ಪಾಪ ಅದಕ್ಕೆ ತಲೆ ನೋಯ್ತಾ ಇದೆ. ಯಾಕಂತ ಕೇಳಿದ್ರ ಹ್ಮ್ ತಲೆನೋವು ಯಾಕಂತ ಕೇಳಿ ಬರ್ತೈತೇನಮ್ಮ ಅಂತಾಳ. ಅದು ಏನಾದ್ರೂ ಟೆನ್ಷನ್ ಇದ್ರೆ ಅಷ್ಟೇ ತಾನೇ ಪುಟ್ಟಿ ತಲೆನೋವು ಬರೋದು.
ಹ್ಞೂ ಅಜ್ಜಿ, ನೀವ್ ಹೇಳೋದು ಹ್ಮ್, ಖರೇನೆ ಐತಿ. ಅಮ್ಮ ಅಪ್ಪನ ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ ತಗೋ, ಹಾಗಾದ್ರೆ ಅದಕ್ಕೆ ತಲೆ ನೋಯ್ತಾ ಇರುತ್ತೆ.
ಅಯ್ಯೋ ಪುಟ್ಟಿ, ನೀನೇನು ಈಗ ಹೇಳ್ತಾ ಇದೀಯ? ಯಾಕೆ ನಿಮ್ಮಮ್ಮ ನಿಮ್ಮ ಅಪ್ಪನ ಬಗ್ಗೆ ಯಾಕೆ ಯೋಚನೆ ಮಾಡ್ಬೇಕು?
ಹ್ಮ್, ನಿಮಗ್ ಗೊತ್ತಿಲ್ವಲ್ಲ ಅಜ್ಜಿ, ಅದು ಬ್ಯಾರೆನೇ ಐತಿ ರೀ ಅಜ್ಜಿ, ನಿಮಗೆ ಗೊತ್ತಿಲ್ಲ ಅಷ್ಟೇ.
ಏ ಪುಟ್ಟಿ, ಏನ್ ಹೇಳ್ತಾ ಇದೆ? ಹ್ಮ್ ಸರಿಯಾಗಿ ಹೇಳು, ಏನೈತಿ? ಹ್ಮ್ ಏನು ನಿಮ್ಮಪ್ಪ ಅಮ್ಮ ಏನ್ ಜಗಳ ಆಡಿದಾರಾ?
ಏ ಇಲ್ಲ ಅಜ್ಜಿ, ಜಗಳ ಅಂತ ಏನೂ ಇಲ್ಲ. ಆದ್ರೆ ಆದ್ರೆ
ಅಯ್ಯೋ ಪುಟ್ಟಿ, ಆ, ಆದ್ರೆ ಆದ್ರೆ ಅಂದ್ರೆ ನನ್ಗೆ ಏನ್ ಅರ್ಥ ಆಗುತ್ತೆ ಪುಟ್ಟಿ? ಏನಾಗಿದೆ ಅಂತ ಹೇಳು ಪುಟ್ಟಿ. ನಿಮ್ಮಮ್ಮ ಯಾಕೆ ಈ ತರ ಶಪ್ಪಿಗಿದ್ದಾರೆ? ಯಾಕೆ ತೆಲ್ಲೈತಾ ಇದೆ ನಿಮ್ಮಮ್ಮಗ? ಏನ್ ಟೆನ್ಷನ್ ಮಾಡ್ಕೊಂಡಿದ್ದಾರೆ? ಕರೆಕ್ಟ್ ಆಗಿ ಹೇಳು.
ಅದು ಅಜ್ಜಿ, ಅಪ್ಪ ಅಮ್ಮನ್ಗೆ ಈ ಊರಿಗೆ ಬಂದಾಗ್ಲಿಂದಾನು ಒಂದಿನಾನು ಫೋನ್ ಮಾಡಿಲ್ಲ. ಆ ಊರಿಗೆ ಬಂದು ಹದಿನೈದು ದಿನ ಆದ್ರೂ ಅಪ್ಪ ಫೋನ್ ಮಾಡಿಲ್ಲ ಅಂತಂದು ಅಮ್ಮ ಟೆನ್ಷನ್ ಮಾಡ್ಕೊಂಡಿದ್ದಾರೆ.
ಅಯ್ಯೋ ಹೌದಾ? ಹೌದು, ನಿಮ್ಮಪ್ಪ ನಿಮ್ಮಮ್ಮ ಊರಿಗೆ ಬಂದು ಹದಿನೈದು ದಿನ ಆದ್ರೂ ಯಾಕೆ ಫೋನ್ ಮಾಡಿಲ್ಲ ಹಾಗಾದ್ರೆ?
ಏನೋ ಅಜ್ಜಿ, ನನಗೂ ಗೊತ್ತಿಲ್ಲ. ಹ್ಮ್, ಅಮ್ಮ ಬೆಳಗ್ಗೆ ಅಜ್ಜನ್ ಫೋನ್ ಇಸ್ಕೊಂಡು ಅಪ್ಪಗೆ ಫೋನ್ ಮಾಡಿದ್ಲು. ಹ್ಮ್ ಅಪ್ಪ ಆಗ್ಲೂ ಫೋನ್ ರಿಸೀವ್ ಮಾಡ್ಲಿಲ್ಲ. ಅದಕ್ಕೆ ಅಮ್ಮ ಈ ತರ ಟೆನ್ಷನ್ ಮಾಡ್ಕೊಂಡಿರೋದು.
ಅಯ್ಯೋ ಹೌದೇನೆ ಪುಟ್ಟಿ? ಹ್ಞೂ, ತಾನಂತೂ ಫೋನ್ ಮಾಡ್ಲಿಕ್ಕಂದ್ರ ಮಾಡ್ಲಿಲ್ಲ, ಹ್ಮ್ ಫೋನ್ ಮಾಡಿದ್ರು ರಿಸೀವ್ ಮಾಡಿಲ್ಲ ನಿಮ್ಮಪ್ಪ. ಅಂತ ಬಿಸಿ ಕೆಲಸ ಏನೈತೋ ನಿಮ್ಮಪ್ಪಂದು. ಹ್ಮ್ ಅದಕ್ಕೆ ಗೌರಿ ಸಪ್ಪಿದ್ದಾಳ ಹಾಗಾದ್ರೆ.
ಹ್ಞೂ ಅಜ್ಜಿ, ಆ, ಅಜ್ಜ ಫೋನ್ ಹಚ್ಕೊಟ್ಟಿದಾಗ ಆ, ಅಪ್ಪ ಫೋನ್ ರಿಸೀವ್ ಮಾಡ್ಲಿಲ್ಲ. ಅದಕ್ಕೆ ಅಜ್ಜ ಫೋನ್ ನಿನ್ನ ಹತ್ರನೇ ಇಟ್ಕೊಳವ, ಆಮೇಲೆ ಬೇಕಾದ್ರೆ ಮಿಸ್ ಕಾಲ್ ಆಗಿರೋದ್ ನೋಡಿ ನಿನ್ ಗಂಡ ಫೋನ್ ಮಾಡಿದ್ರು ಮಾಡಿರ್ಬೋದು ಅಂತಂದು ಆ, ಅಜ್ಜ ಅಮ್ಮನ ಕೈಯಲ್ಲಿ ಫೋನ್ ಕೊಟ್ಟು ಹೋಗಿದ್ರು. ಆಮೇಲೆ ಮತ್ತೆ ಅಮ್ಮ ಮಾಡಿದ್ರು ಏನೋ ಫೋನ್ ಗೊತ್ತಿಲ್ಲ, ಪಪ್ಪ ರಿಸೀವ್ ಮಾಡ್ಯಾರೋ ಇಲ್ಲ ಗೊತ್ತಿಲ್ಲ. ಅದಕ್ಕೆ ಟೆನ್ಷನ್ ಮಾಡ್ಕೊಂಡಿರೋದಂತ್ರು ಅಪ್ಪನ ಸಲುವಾಗಿನೇ ಅಜ್ಜಿ.
ಅಯ್ಯೋ ಹೌದೇನೆ? ನಿಮ್ಮಪ್ಪ ಯಾಕೆ ಈ ತರ ಮಾಡಕತ್ತಾರ? ನಿಮ್ಮೂರಲ್ಲಿ ಇದ್ದಾಗ ನೋಡಿದ್ರ ಗೌರಿನ ಒಂದ್ ತಾಸುನು ಬಿಟ್ಟಿರಲ್ಲ ಅಂತಿದ್ಲು ನಿಮ್ಮಮ್ಮ. ಈಗ ಹದಿನೈದು ದಿನ ಆದ್ರೂ ಯಾಕೆ ಫೋನ್ ಹಚ್ಚಿಲ್ಲನ ನಿಮ್ಮಪ್ಪ?
ಅದು ಅಜ್ಜಿ, ಬ್ಯಾರೆನೇ ಐತಿ ಅಜ್ಜಿ.
ಅಯ್ಯೋ ಪುಟ್ಟಿ, ಅದು ಬ್ಯಾರೆನೇ ಐತೆ ಅಂದ್ರೆ ಏನು? ನನ್ಗೇನು ಅರ್ಥ ಆಗ್ತಾ ಇಲ್ಲ. ಆ, ಸರಿಯಾಗಿ ಹೇಳು ಸ್ವಲ್ಪ.
ಅದು ಅಜ್ಜಿ, ಅಮ್ಮ ಊರಿಗೆ ಬಂದ್ಮೇಲೆ ಹ್ಮ್, ನಮ್ಮ ಮನೆಗೆ ಹ್ಮ್, ಅಪ್ಪನ್ ಫ್ರೆಂಡ್ ಅಂತಂದು ಒಬ್ರು ಆಂಟಿ ಬಂದಿದ್ದಾರೆ. ಅವ್ರ ಹೆಸರು ಏನೋ ಚಾರು ಅಂತೆ. ಅವರು ಯಾವಾಗ ನೋಡಿದ್ರು ಅಪ್ಪನ್ ಜೊತೆನೆ ಇರ್ತಾರೆ. ಹಂಗೆ ಅಪ್ಪನು ಸಹ ಅವ್ರ ಜೊತೆನೆ ಇರ್ತಾರೆ. ಹ್ಮ್, ನನ್ನ ಸಹ ಸರಿಯಾಗಿ ಬೇಸಾಗಿ ಹ್ಮ್, ಮಾತಾಡ್ಸ್ತಿರ್ಲಿಲ್ಲ. ನಾನು ಊರಲ್ಲಿದ್ದಾಗ ಅಪ್ಪನ ಎಷ್ಟು ಮಾತಾಡ್ಸಿದ್ರು ಅಪ್ಪ ಸರಿಯಾಗಿ ನನ್ನ ಜೊತೆ ಮಾತಾಡ್ತಿರ್ಲಿಲ್ಲ ಅಜ್ಜಿ. ಅಪ್ಪ ಯಾವಾಗ ನೋಡಿದ್ರು ಆ ಚಾರು ಆಂಟಿ ಜೊತೆನೆ ಇರ್ತಿದ್ರು.
ಅಯ್ಯೋ ಹೌದೇನೆ ಪುಟ್ಟಿ? ಆ, ಹಾಗಿರುವಾಗ ಆ, ನಿಮ್ಮ ಅಜ್ಜ ಅಜ್ಜಿ ಇರ್ಲಿಲ್ವಾ ಮನೇಲಿ?
ಅಯ್ಯೋ ಅಜ್ಜಿ, ಆ ಆಂಟಿ ಮನೇಲಿ ತಾತ ಅಮ್ಮ ಇರುವಾಗ ಅಪ್ಪನ ಜೊತೆ ಅಷ್ಟು ಕ್ಲೋಸ್ ಆಗಿ ಇರಲ್ಲ. ಆ, ಅಪ್- ಮ್, ಅಜ್ಜಿ ಆ, ಅಜ್ಜ ಹೊರಗಡೆ ಹೋದಾಗ ಯಾವಾಗ ನೋಡಿದ್ರು ಅಪ್ಪನ ಹತ್ರನೇ, ಅಪ್ಪನ ರೂಮಲ್ಲೇ ಇರ್ತಾರೆ ಅವರು ಆಂಟಿಯವರು.
ಅಯ್ಯೋ ಹೌದೇನೆ ಪುಟ್ಟಿ? ಹ್ಮ್ ಒಂದೇ ರೂಮಲ್ಲಿ ಇರ್ತಾರ ಹಾಗಾದ್ರೆ?
ಹ್ಞೂ ಅಜ್ಜಿ, ಆ ಆಂಟಿ ಯಾವಾಗ ನೋಡಿದ್ರು ಅಪ್ಪನ ರೂಮಲ್ಲೇ ಇರ್ತಾರೆ. ಆಮೇಲೆ ಅಜ್ಜ ಅಜ್ಜಿ ಬಂದಾಗ ಆವಾಗ್ಲೇ ಹೊರಗ್ ಬರೋದು ಅವರು.
ಅಯ್ಯೋ ಹೌದೇನೆ? ಹ್ಮ್, ಇದು ನಿಮ್ಮಮ್ಮಗ ಗೊತ್ತೈತೆ ಇಲ್ವಾ?
ಅಯ್ಯೋ, ಇಲ್ಲ ಅಜ್ಜಿ, ಅವಾಗ ಅಪ್ಪ ಫೋನ್ ಮಾಡಿದಾಗ ರಿಸೀವ್ ಮಾಡ್ಲಾರಾಗ ನಾನು ಅಮ್ಮಗೆ ಈ ತರ ಮಾಡ್ತಾ ಇದಾರೆ ಅಪ್ಪ ಅಂತ ಎಲ್ಲಾನು ಹೇಳ್ದೆ. ಆದ್ರೆ ಅಮ್ಮ ಆ, ನನ್ನನ್ನೇ ಬೈದ್ಬಿಡ್ತು.
ಹೌದಾ ಪುಟಿ?
ಹ್ಞೂ ಅಜ್ಜಿ, ನಾನು ಅಮ್ಮನ ಹತ್ರ ಎಲ್ಲಾನು ಹೇಳ್ದೆ. ಅಪ್ಪ ಆ ಆಂಟಿ ಜೊತೆ ಯಾವಾಗ್ಲೂ ಇರ್ತಾರೆ, ಅವರಿಬ್ರು ಒಂದೇ ರೂಮಲ್ಲಿ ಇರ್ತಾರೆ ಅಮ್ಮ ಅಂತ ಹೇಳ್ದೆ. ಆದ್ರೆ ಅಮ್ಮ ನನ್ನೇ ಬೈತು. ಅವರಿಬ್ರು ಒಂದೇ ಕ್ಲಾಸ್ ಬೆಂಚಲ್ಲಿ ಓದಿದಾರ, ಅದಕ್ಕೆ ಏನೋ ಮಾತಾಡ್ತಿರ್ತಾರೆ ಕುತ್ಕೊಂಡು, ನೀನ್ ಹಂಗೆಲ್ಲ ಕದ್ದು ಕೇಳಿಸ್ಕೋಬಾರ್ದು ಅಂತಂದು, ನೀನ್ ಇನ್ನೂ ಚಿಕ್ಕವಳು ಅಂತಂದು ನನ್ನನ್ನೇ ಬೈತು ಅಮ್ಮ.
ಅಯ್ಯೋ ಹೌದಾ ಪುಟಿ, ಈಗೆಲ್ಲ ಆಗಿದ್ದೇನಾ? ಇರು, ಹಾಗಾದ್ರೆ ಈಗ ನಿಮ್ಮಮ್ಮ ಬರ್ತಾಳಲ್ಲ, ಕೇಳ್ತೀನಿ ಶಿವು ಫೋನ್ ಮಾಡಿದ್ನಾ ಇಲ್ವಾ ಅಂತಂದು.
ಹ್ಮ್, ಹ್ಮ್, ಸರಿ ಅಜ್ಜಿ, ನೀವೇ ಕೇಳಿ. ಆ ತಗೊಳ್ಳಿ, ಇದರಲ್ಲೇ ಅಜ್ಜಿನು ಹ್ಮ್, ಪುಟ್ಟಿ ಇಬ್ರು ಊಟ ಮಾಡಿ. ಹಾ ಸರಿ ಅಮ್ಮ. ಹ್ಮ್, ಅಜ್ಜಿ ಕರ್ಕೊಂಡು ಊಟ ಮಾಡು ಪುಟ್ಟಿ, ನಾ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ತಲೆ ನೋಯ್ತಾ ಇದೆ.
ಹ್ಞೂ ಸರಿ ಕಣವ, ನಾ ಪುಟ್ಟಿನ ಕರ್ಕೊಂಡು ಊಟ ಮಾಡ್ತೀನಿ. ನೀನು ನಾನು ಕೇಳಿರೋದು ನಿಜನಾ ಗೌರಿ? ಅಯ್ಯೋ ಅಮ್ಮ, ಏನು ಕೇಳಿದ್ರಿ ನೀವು? ಏನೋ ಶಿವು, ನೀನು ಊರಿಗೆ ಬಂದಾಗ್ಲಿಂದಾನು ಫೋನ್ ಮಾಡಿಲ್ಲ ಅಂತೆ, ನಿನ್ನ ಜೊತೆ ಮಾತಾಡಿಲ್ವಂತೆ.
ಅಯ್ಯೋ ಅಮ್ಮ, ನಿನಗೆ ಈ- ಈ ಪುಟ್ಟಿ ಹೇಳಿಲ್ಲ ಇದನ್ನೆಲ್ಲನ? ಅಯ್ಯೋ ಇಲ್ಲಮ್ಮ, ಆ, ಈ ಮಾಡಿದ್ರು ನಾನು ಮಾತಾಡಿ ಬಂದೆ. ಪಾಪ ಅವ್ರ ಫೋನಲ್ಲೂ ಕರೆನ್ಸಿ ಇರ್ಲಿಲ್ವಂತೆ, ಅದಕ್ಕೆ ಫೋನ್ ಮಾಡಿಲ್ಲಂತೆ. ಈಗ ನಿಮ್ಮ ಅಳಿಯಂದ್ರು ಫೋನ್ ಮಾಡಿದ್ರು ತಗೊಳಮ್ಮ, ಮಾತಾಡಿದ್ವಿ. ಏನೋ ನಾಳೆ ಬರ್ತಾರಂತೆ ನಿಮ್ಮನ್ನ ಮಾತಾಡ್ಸೋಕೆ.
ಹೌದೇನವ? ಹ್ಞೂ ಸರಿ ಆಯಿತು, ಹೋಗು. ನಿನ್ನ ತಲೆ ನೋಯ್ತಾ ಇದೆ ಅಂದೆಲ್ಲ, ಹ್ಞೂ ರೆಸ್ಟ್ ಮಾಡು ಹೋಗು. ನಾನು ಪುಟ್ಟಿನ ಕರ್ಕೊಂಡು ಊಟ ಮಾಡ್ತೀನಿ, ಹೋಗು ಮಲಗು ಹೋಗು.
ಹಾಂ ಸರಿ ಅಮ್ಮ.
ಏ ಪುಟ್ಟಿ, ನಿಮ್ಮಮ್ಮ ನೋಡಿದ್ರ ನಿಮ್ಮ ಪಪ್ಪ ಫೋನ್ ಮಾಡಿದ್ದ ಅಂತ ಹೇಳ್ತಾಳೆ.
ಅಯ್ಯೋ ಅಜ್ಜಿ, ಅಪ್ಪ ಫೋನ್ ಮಾಡಿದ್ರು ಮಾಡಿರ್ಬೋದು ಈಗ, ಆದ್ರಂತೂ ಊರಲ್ಲಿ ಇದೆಲ್ಲ ನಡೀತಾ ಇರೋದಂತೂ ನಿಜ ನೋಡಜ್ಜಿ.
ಹೌದೇನ್ವೇ?
ಹ್ಞೂ ಅಜ್ಜಿ.
ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆದರೆ ಒಂದು ಲೈಕ್ ನೀಡಿ. ಹಾಗೆ ನೀವೇನಾದರೂ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸರಿ ಫ್ರೆಂಡ್ಸ್, ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.